ಯೋಧ, ಈ ನಾಡನ್ನೇ ಮೆಟ್ಟಿ ತುಳಿದು ಆಳಬೇಕೆಂದ ಕೆಟ್ಟ ಬ್ರಿಟಿಷರ ಜೊತೆ ನಡೆಯಿತು ಭಾರತೀಯರ ಯುದ್ಧ. ಈ ರುದ್ರ ಭೂಮಿಯಲ್ಲಿ ಭದ್ರ ಕೋಟೆ ಕಟ್ಟಲೇಬೇಕೆಂದ ಕಾಲಿಟ್ಟ ಪಾಕಿಸ್ತಾನದ ಜೊತೆ ನಡೆಯಿತು ಹಿಂದೂಸ್ತಾನದ ಯುದ್ಧ. ಏ ಗಜೇಂದ್ರ, ನಾನು ಕಣ್ಣಿಟ್ಟ ಹೆಣ್ಣಿಗಾಗಿ ಇಂದು ನಡೆಯಲಿ ನನ್ನ ನಿನ್ನ ಮಹಾಯುದ್ಧ.
ಇದೇನು ಮಿತ್ರ, ಒಬ್ಬನು ನಿಂತುಕೊಂಡು ಯಾವ ಶತ್ರುವಿನ ಬಗ್ಗೆ ವಿಚಾರ ಮಾಡುತ್ತಿರುವೆ?
ವಿಚಾರ ಮಾಡಲೇಬೇಕು ಗೆಳೆಯ, ವಿಚಾರ ಮಾಡಲೇಬೇಕು. ನಮಗೆ ಎದುರಾಗಿ ನಿಂತ ಗಜೇಂದ್ರನ ಗರ್ವ ಅಡಗಿಸಲೇಬೇಕು.
ವಿಚಾರ ಮಾಡೋದು ಏನಿದೆ ಬಾಸ್, ಆ ಮಕ್ಕಳ ಮುಗಿಸ್ಬಿಡ್ರಿ.
ಲೇ ಮಾರಿಗುಡಿ, ಅವರ ಕತೆ ಮುಗಿಸಿಕ್ಕಿಂತ ಮುಂಚೆ ನಾನು ಹೇಳಿದ ಆ ರಣವಿಕ್ರಮನ ಜಮೀನನ್ನ ವಿಡಿಯೋ ಮಾಡಿಕೊಂಡು ಬಂದಿರುವೆ ತಾನೇ?
ಹೌದು ಬಾಸ್, ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಹಕ್ಕಿ ಒಂದು ನಮ್ಮ ಇಡೆ ಪಕ್ಕಾ ಮೂಡಿದೆ ದಣರೆ.
ಅದು ಯಾವ ಗೂಡಿಗೆ ಹಾಕಿರ್ಲೇ?
ಅದ ದಣಿರ, ಅದು ಬೇರೆ ಯಾವ ಗೂಡಿನ ಹಕ್ಕಿ ಅಲ್ರಿ ಅಪ್ಪರ, ಬೇರೆ ಯಾವ ಗೂಡಿನ ಹಕ್ಕಿ ಅಲ್ರಿ, ಪಕ್ಕ ನಿಮ್ಮ ಗೂಡಿನ ಹಕ್ಕಿ ಐತ್ರಿ ಅಪ್ಪ, ನಿಮ್ ಗೂಡಿನ ಹಕ್ಕಿನ ಐತಿ.
ಲೇ ಶೆಟ್ಟಿ, ಏನ್ ಹೇಳ್ತಿರುವೆ ನೀನು?
ಅಪರ ಹೇಳಾಕ ಇನ್ನೇನು ಉಳ್ದತ್ರಿ? ನಾವು ವಿಡಿಯೋ ಮಾಡೋ ದಿಕ್ಕಿನ್ಯಾಗ ನಿಮ್ಮ ತಂಗಿ ಆ ಗಜೇಂದ್ರ ಇಬ್ರು ಸೇರಿ ತೆಕ್ ತೆಕ್ ತೆಕ್ಕಿ ಬಡ್ಕೊಂಡ್ ನಿಂತದ್ರಿ ಅಪ್ಪ, ತೆಕ್ಕಿ ಬಡ್ಕೊಂಡ್ ನಿಂತದ್ರ. ಬೇಕಾರ ಅಪರ ನೋಡ್ರಿಲ್ಲ, ಬೇಕಾರ ನೋಡ್ರಿಲ್ಲ.
ಲೇ ಗಜೇಂದ್ರ, ನನ್ನ ಅರಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿದ್ದಾರೆ. ಈಗ ನನ್ನ ತಂಗಿಯ ಮೇಲೆ ನಿನ್ನ ಕೆಟ್ಟ ಕಾಮದನ್ನು ಹಾಕಿರುವೆ ಕೆಟ್ಟ ಸೂಳೆ ಮಗನೇ. ಅಂದ ಮೇಲೆ ನಿನ್ನ ಮನೆತನ ಸರ್ವನಾಶ.
ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವ ಈ ರೌಡಿ ರಾಜನಿಗೆ ಅಪ್ಪಣೆ ಕೊಟ್ಟು ನೋಡು ಗೆಳೆಯ, ಈಗಿಂದೀಗಲೇ ಹೋಗಿ ಸರ್ವನಾಶ ಮಾಡಬಲ್ಲ ಈ ರೌಡಿ ರಾಜ.
ಸರ್ವನಾಶ ಮಾಡಬೇಕು ರಾಜ, ಸರ್ವನಾಶ ಮಾಡಬೇಕು. ಅಲ್ಲಿವರೆಗೂ ಸಮಾಧಾನವಿಲ್ಲ ಈ ನಂಜೇಗೌಡನಿಗೆ. ಏ ಮರಿಗುಡಿ, ಒಳಗಡೆ ಹೋಗಿ ಡ್ರಿಂಕ್ಸ್ ತೆಗೆದುಕೊಂಡು ಬಾ.
ಆಯ್ತು, ಈಗ ಈಗಲೇ ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಅಣ್ಣ, ಮೊದಲು ಬಾಟಲಿಯನ್ನು ತೆಗೆದುಕೊಳ್ಳಿ ಅಣ್ಣ.
ಬೆಂಕಿ ಹಚ್ಚು ಹಾಲಿನ ಗಾಬರಿ. ಒಬ್ಬಳ ತಂಗಿಯನ್ನು ಮುದ್ದಾಗಿ ಬೆಳೆಸಿದ್ದೆ ನನ್ನ ದೊಡ್ಡ ತಪ್ಪಾಯಿತೆ.
ಅಣ್ಣ, ಯಾಕಣ್ಣ, ಏನಾಗಿದೆ ಅಣ್ಣ ನಿಂಗೆ? ಏನಾಗಿದೆ?
ಹುಚ್ಚು ಹಿಡಿಯ ಸುವರ್ಣ ನನಗೆ ಹುಚ್ಚು ಹಿಡಿದಿದೆ. ನೀನು ಆ ಗಜೇಂದ್ರನ್ನು ಪ್ರೀತಿ ಮಾಡುವುದು ನಿಜ ತಾನೆ?
ಸುಳ್ಳು ಅಣ್ಣ, ಸುಳ್ಳು. ಇಂಥ ಇಂಥ ಕೆಟ್ಟ ಅಪವಾದವನ್ನ ನನ್ನ ಮೇಲೆ ಹೊರಿಸ್ಬೇಡ, ಹೊರಿಸ್ಬೇಡ.
ಯಾಕೆ ಸುಳ್ಳು ಹೇಳ್ತೀವ ಸುವರ್ಣವ? ಆ ನೀನು ಆ ಗಜೇಂದ್ರ ನಾವ್ ವಿಡಿಯೋ ಮಾಡಬೇಕಾರ ಇಬ್ರು ಸೇರಿ ಡ್ಯಾನ್ಸ್ ಡ್ಯಾನ್ಸ್ ಮಾಡಿದ್ದ ನಮ್ಮ ವಿಡಿಯೋ ಮಾಡಿ ಕ್ಯಾಮ್ರಾದಾಗ ಮೂಡಿ ಪಕ್ಕ ಪಕ್ಕ ಮೂಡಿ ಬಂದತ್ ನೋಡುವ ಇಲ್ಲಿ ನೋಡಿಲ್ಲ.
ಅಣ್ಣ, ಇವರ ಮಾತನ್ನ ನೀ ನಂಬೇಡ ಅಣ್ಣ, ನಂಬೇಡ. ನೋಡು, ನಾನು ಗಾರ್ಡನ್ ಗಾರ್ಡನ್ನಲ್ಲಿ ಒಂಟಿಯಾಗಿ ತಿರುಗ್ಬೇಕಾದ್ರೆ ಈ ಪಾಪಿ ನನ್ನನ್ನ ಬಲಾತ್ಕಾರ ಮಾಡಲು ಬಂದಣ್ಣ, ಬಲಾತ್ಕಾರ ಮಾಡಲು ಬಂದ ಈ ನೀಚ. ಅದಕ್ಕೆ ದೇವ ಮಾನವರಾಗಿ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರು ಆ ಗಜೇಂದ್ರ ಅಷ್ಟೇ ಅಣ್ಣ, ಇನ್ನೇನು ಇಲ್ಲ.
ಏನು ಹೇಳುತ್ತಿರುವೆ ಸರೋಜ?
ಅನ್ನ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಟುಕನಲ್ಲ. ನೀನು ಮಾಡಿದ ತಪ್ಪನ್ನು ಮುಚ್ಚಿ ಹಾಕುವುದಕ್ಕಾಗಿ ನಿನ್ನ ಅಪವಾದವನ್ನು ನನ್ನ ಮೇಲೆ ಹೊರಿಸಬೇಡ.
ಲೇ ಮುಚ್ಚು ಬಾಯಿ, ನಿನ್ನಂತ ಕೆಟ್ಟ ಹುಳ ಹುಳವನ್ನ ಈ ಮನೇಲಿ ಇಟ್ಕೊಂಡಿದ್ದೆ ತಪ್ಪು. ಛೀ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಅಣ್ಣ, ಸುಟ್ಟು ಹಾಕಿ ಬಿಡೋಣ ಈ ನಿನ್ನ ಬಂದೂಕಿಂದ ಈ ಕೆಟ್ಟ ಹುಳನ.
ಸುಟ್ಟು ಹಾಕಬೇಕಾದದ್ದು ಅವನಲ್ಲ ಸುವರ್ಣ, ನಿನ್ನನ್ನ. ನೀನಿನ್ನು ಬದುಕಿರಬಾರ್ದು. ಹ್ಮ್.
ಅಪ್ಪರ ಅಪ್ಪರ ತಡ್ರಿ ತಡ್ರಿ ತಡ್ರಿ, ಹಾರಿಸ್ಬೇಡ್ರಿ ಅಪ್ಪ. ನಮ್ಮ ಸುವರ್ಣವು ಗುಂಡ ನೀವು ಹಾರ್ಸಬೇಕಂದ್ರ ಆ ಚ- ಗಜೇಂದ್ರ ಚಂಡ ಹಾರ್ಸ್ರಿ ಅಪ್ಪ. ಯವ್ವ ತಂಗಿ ತಂಗಿ ಯವ್ವ ಸುವರ್ಣವ ನಡಿವ, ಒಳಗ ಹೋಗ ನಡಿವ, ನಾ ಒಳಗೆಲ್ಲ ತಿಳಿಸೋದ ನಡಿ.
ಬಾಸ್, ಚೆಂಡು ಹಾರ್ಸಕ್ಕಿಂತ ಮೊದಲು ಈ ಗುಂಡು ಹಾಕ್ರಿ.
ಲೇ ಶೆಟ್ಟಿ, ಮೊದಲು ಎಲ್ಲರಿಗೆ ಗುಂಡನ್ನು ಹಾಕಿಕೊಡು, ಆ ನಂತರ ಆ ಗಜೇಂದ್ರ ರುಂಡಾನ ಹಾರಿಸುವಂತೆ.
ಆಯ್ತು ರೀ ಅಪ್ಪ. ಆತ್ ಆತ್ ಬರ್ರಿ ಬರ್ರಿ ಬರ್ರಿ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಂ ಐತಿ. ಹೈ ಕ್ಲಾಸು ಹಂಸ ನಡಿಗಿ, ಹಲ್ಗಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗಿ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it Pushpavati, shake it Pushpavati, shake it Pushpavati.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗೆ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಳುಕನ್ನು. ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳಕು ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ.
ಗೌಡ್ರಿ ನಮಸ್ಕಾರ.
Welcome Dharmaraj, welcome. ಈ ನಂಜೇಗೌಡನ ಅರಮನೆಗೆ ಬರಲು ಕಾರಣ?
ಕಾರಣ ಕಾರಣವಿದೆ ಗೌಡ್ರಿ, ಕಾರಣವಿದೆ. ಇಡೀ ರಾಜಕಾರಣಗಳನ್ನು ನಿನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ನಮ್ಮಂತ ರೈತಾಪಿ ಜನರಿಗೆ ಸರ್ಕಾರದಿಂದ ಸೇರಬೇಕಾಗಿದ್ದ ಬೀಜ ಗೊಬ್ಬರ ಸಾಲ ಸೌಲಭ್ಯಗಳನ್ನು ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮೇಯುತ್ತಿರುವಲ್ಲ ಕತ್ತೆ, ನಾಚಿಕೆಯಾಗಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ಏ ಕುತ್ತೆ, ಇಡೀ ರೈತನನ್ನೇ ನಡಗಿಸುವ ನನ್ನ ಗೆಳೆಯನ ಮುಂದೆ ನಿನ್ನ ಗಂಟೆ ಬಾರಿಸಿದರೆ ಏನು ಪ್ರಯೋಜನವಿಲ್ಲ. ಮೊದಲು ನಿನಗಾದ ಅನ್ಯಾಯವನ್ನಷ್ಟೇ ಹೇಳು.
ಏ ಕತ್ತೆ, ನಮ್ಮಂತ ರೈತಾಪಿ ಜನರ ಆಸ್ತಿಯನ್ನು ಕಸಿದುಕೊಂಡು ಅನ್ಯಾಯದಿಂದ ಅರಮನೆಯನ್ನು ಕಟ್ಟಿ ಆ ಅರಮನೆಯಲ್ಲಿದ್ದ ಕೋಟಾ ನೋಟನ್ನು ನಮ್ಮ ವಿಕ್ರಮನ ಕೈಯಲ್ಲಿ ಕೊಟ್ಟು ಅವನನ್ನು ಜೈಲಿಗೆ ಕಳಿಸಿದರೆ ಸುಮ್ಮನೆ ಬಿಡುತ್ತಾನೆ ಎಂದು ತಿಳ್ಕೊಂಡಿದ್ದೀರಲ್ಲೇ ಈ ರೈತ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕಿ ಬಿಡುತ್ತಾನೆ.
ಲೇ ಧರ್ಮ್ಯ, ನಮ್ಮನ್ನು ಸುಟ್ಟು ಹಾಕುತ್ತೇನು ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಬೊಗಳಬೇಡಲೇ ಧರ್ಮ್ಯ. ಈ ಗೌಡನನ್ನು ಮುಟ್ಟಲು ಬಂದರೆ ನಿನ್ನನ್ನ ಕಟ್ಟಿ ಹಾಕಿ ಮೆಟ್ಟಿಸಿಳುವೆ ಈ ನಿನ್ನ ಕೆಟ್ಟ ಶರೀರವನ್ನ.
ಲೇ ಮರಿಗುಡಿ, ಲೇ ಶೆಟ್ಟಿ, ಕಟ್ಟಿ ಹಾಕ್ರೋ ಈ ಕೆಟ್ಟ ರೈತನನ್ನ.
ಲೇ ಸೊಕ್ಕು ತುಂಬಿದ ಸೌಕಾರ, ಲೇ ಈ ರೈತನೇ ರಾಷ್ಟ್ರದ ಸಂಪತ್ತು. ಈ ರೈತ ಮುಷ್ಟಿಯಲ್ಲಿ ಹಿಡಿದು ಭೂಮಿ ಭೂಮಿಯನ್ನು ಬಿತ್ತದಿದ್ದರೆ ಸತ್ತು ಹೋಗುವರು ನಿಮ್ಮಂತ ಬಂಡ ಶ್ರೀಮಂತರು. ಏನಂದಲಿ ಗೌಡ, ಈ ರೈತನನ್ನು ಕಟ್ಟಿ ಹಾಕಿ ಮೆಟ್ಟಿ ಸೀಳಿದರೆ ಒಟ್ಟಿಗೇನು ಅನ್ನದ ಬದಲು ಮಣ್ಣು ತಿಂದಿರಲಿ ಹರಾಮ್ಕೋರ ಮಕ್ಕಳೇ.
ತಿರುಬೋಕಿ ನನ್ನ ಮಗನೇ, ಚಿನ್ನದ ಚಿಲುಮೆಯನ್ನೇ ಚಿಮ್ಮುವ ನನ್ನ ಗೆಳೆಯನ ಮುಂದೆ ನಿನ್ನ ಗಂಟೆ ಬಾರಿಸಿದರೆ ಏನು ಪ್ರಯೋಜನವಿಲ್ಲ. ನಿನ್ನನ್ನು ಯಾರು ಬಿಡಿಸಿಕೊಳ್ಳುತ್ತಾರೋ ನಾನು ನೋಡುತ್ತೇನೆ.
ಲೇ ಅಳ್ಕೋನ ಮಕ್ಕಳ್ರಿ, ಈ ರೈತನನ್ನು ಕಟ್ಟಿ ಹಾಕಿದರೆ ಹಸಿರು ಶಲ್ಯ ಕಟ್ಟಿಕೊಂಡು ಹಸಿರು ಕಟ್ಟಿ ದುಡಿಯುವ ಈ ರೈತ ಬಾಂಧವರು ಏನಾದರೂ ಒಮ್ಮೆ ಸಿಟ್ಟಿಗೆದ್ರೆ ಅಂದ್ರೆ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಕಾಲಾಗಿ ಮೆಟ್ಟುತ್ತಾ ಹೊಡ್ತಾರೆ. ಎಚ್ಚರದಿಂದ ಮಾತನಾಡ್ರಿ.
ಲೇ ಸೊಕ್ಕಿನ ಧರ್ಮ್ಯ, ನಿನ್ನ ಎಚ್ಚರಿಕೆಯ ಮಾತುಗಳನ್ನು ಕೇಳಿ ನಿನ್ನನ್ನು ಬಿಚ್ಚಿ ಬಿಡುತ್ತೇನೆಂದು ತಿಳಿದುಕೊಂಡಿದ್ದೀಯಲ್ಲೇ ಭಂಡ ಸೂಳೆ ಮಗನೇ. ಲೇ ಮರಿಗುಡಿ, ಈ ಮೈ ಚರ್ಮ ಸುಲಿವರೆಗೂ ಬಾರಿಸು ಈ ಭಿಕಾರಿಯನ್ನ.
ಲೇ ಧರ್ಮರಾಜ, ನಮ್ಮ ದಣಿಯ ಮನೆಗೆ ಬಂದು ನಮಗೆ ಸಿಕ್ಕಂತೆ ಮಾತನಾಡುತ್ತಿದ್ದೀರಾ? ಸೊಕ್ಕಿನ ಕುನ್ನಿ ಭೂತಾಳ ಮಗನೇ, ಈ ಚಾಡಿಯದನ್ನು.
ಅಮ್ಮ,
ನನಗ ನನಗ ಸಿಟ್ಟು ಬಂತಂದ್ರ ಸಿಟ್ಟು ಸಿಟ್ಟು ಬರ್ದಂಗ ಹೊಡಿತೀನಿ. ಆ ನನ್ನ ಮಗನ್ನ ಒಂದು ಕೈ ಬಿಟ್ಟು ನೋಡ್ರಿ, ನಾನು ನೋಡ್ಕೊಂಡ ಬಿಡ್ತೇನೆ. ಅಯ್ಯಯ್ಯ ಅಪರ ಯಪ್ಪ, ತಗರಿ ಈ ಚಾಟಿ ತಗರಿ, ಈ ಚಾಟಿ ತಗರಿ. ಅವನು ಹೆಂಗ ಬೇಕಂಗ ಹೊಡ್ಕರಿ ಅಪ್ಪ, ನನಗಂದ್ರ ಆಗಲ್ರಿ ಅಪ್ಪ, ನನಗಂದ್ರ ಆಗಲ್ಲ.
ಲೇ ನೀತಿಗಟ್ಟ ನಾಲಾಯ್ ನನ್ನ ಮಕ್ಕಳ್ರಿ, ಈ ರೈತನನ್ನು ಕಟ್ಟಿ ಹಾಕಿ ಹೊಡೆದರೆ ನೀವೇನು ರೌಡಿಗಳೇನಲ್ಲ, ವೇಸ್ಟ್ ಬಾಡಿಗಳು.
ಲೇ ಧರ್ಮ್ಯ,
ಕಟ್ಟಿದ ಲೇಗಡು
ನಿನ್ನ ಸೊಕ್ಕಿನೊಡನೆ
ಕಟ್ಟಿದ ಹಗ್ಗವನ್ನು ಒಮ್ಮೆ ಬಿಚ್ಚಿ ನೋಡಲಿ. ರೊಚ್ಚಿಗೆದ್ದ ಈ ರೈತ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ.
ಲೇ ಧರ್ಮಿಯ, ನಿನ್ನ ಗರ್ವ ಇನ್ನೂ ಅಡಗಿದಂತೆ ಕಾಣುವುದಿಲ್ಲ. ಲೇ ಮರಿಗುಡಿ, ಈ ಮಗನನ್ನು ಸುಟ್ಟು ಹಾಕುವುದಕ್ಕಾಗಿ ನಮ್ಮ ತೋಟದಲ್ಲಿರುವ ಕಟ್ಟಿಗೆಯನ್ನ ಕೂಡಿ ಹಾಕು.
ಲೇ ಶೆಟ್ಟಿ,
ಸುಟ್ಟು ಹಾಕಿಬಿಡೋಣ ಈ ಕೆಟ್ಟ ರೈತನನ್ನ.
ಲೇ ಶೆಟ್ಟಿ, ಸತ್ಯ ಹೋದಲ್ ಬಾ ಈ ಮಗನ ಹೆಣ ನಿಂತು ನೋಡಲು ಈ ಊರಿನ ಜನ.
ಹೇಳಪ್ಪ. ಹೊರದ ಬಾ, ಹೊರ ಬಾ, ಈಗ ನೋಡೋದ ಜನ.
ಲೇ ಧರ್ಮ್ಯ, ಇನ್ನು ನಿನ್ನ ಸೊಕ್ಕು ಅಡಗಿದಂತೆ ಕಾಣುವುದಿಲ್ಲ. ನಿನ್ನ ಸೊಕ್ಕು ಅಡಗಬೇಕಾದರೆ ನಾನು ನಿನಗೆ ತಕ್ಕ ಶಿಕ್ಷೆ ಕೊಡಲೇಬೇಕು. ಹ್ಮ್, ತಾಳು ಮಗನ ಈ ಛಾಟಿ ಏಟನ್ನು.
ಸಾಕು, ನಿಲ್ಲಿಸಲೇ ಗೌಡ. ಸೂರ್ಯತನ ಶೌರ್ಯವನ್ನು ಇನ್ನೊಂದು ಏಟ ನಮ್ಮ ಅಣ್ಣನಿಗೆ ಹೊಡೆದಿದ್ದೇ ಆದ್ರ ಈ ಗಜೇಂದ್ರ ಕೂಡ ನಿನ್ನ ಕೊರಳಿಗೆ ಬಿದ್ದಂತೆ ತಿಳಿದುಕೋ.
ಏ ಗಜೇಂದ್ರ, ಗರ್ ಗರ್ವದಿಂದ ಗರ್ಜಿಸಿ ಗಂಡು ಗೊಡಲಿ ಎತ್ತಿ ಈ ಗೌಡನ ಮನೆಗೆ ಬಂದು ಗರ್ಜಿಸಿ ಗಂಡು ಗೊಡಲಿ ಎತ್ತಿದರೆ ನಾವೇನು ಗಂಡುಗಳೆಂದು ತಿಳಿದುಕೊಂಡೇನು? ಬಂಡ ಬಡ್ಡಿ ಮಗನೇ, ನಿಮ್ಮಂತ ಪುಂಡರಿಗೆ ನಾನೇ ಗುಂಡಾಗಿರುವಾಗ ಗುಂಡು ಹಾರಿಸಿ ಬಿಟ್ಟನ ಮಗನೇ, ಬಲು ಎಚ್ಚರದಿಂದ ಮಾತನಾಡು.
ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯುವನು ನಮ್ಮನ್ನು ಹೂತು ಹಾಕಲು ಬಂದ್ರ ನಿಮ್ಮೆಲ್ಲರ ಕಣ್ಣು ಕಿತ್ತು ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಟ್ಟು ಇದೇ ನಮ್ಮ ಊರ ಜಾತಿಯಲ್ಲಿ ಭಿಕ್ಷೆ ಬೇಡಲು ಹಚ್ಚದಿದ್ದರೆ ನನ್ನ ಹೆಸರು ಈ ಗೌಡನ ರಾಜ್ಯದಲ್ಲಿ ಅಪ್ಪರಿಸಿದ ಗಜೇಂದ್ರನೇ ಅಲ್ಲಲೇ.
ಲೇ ಗಜೇಂದ್ರ, ಗಂಡದೆ ಗಂಡೆಂದು ಹಾರಾಡಬೇಡ. ಹಾರಾಡಿದರೆ ಹಾರಿ ಹೋಗುವುದು ಈ ನನ್ನ ಬಂದೂಕಿನ ಏಟಿಗೆ ನಿಮ್ಮಿಬ್ಬರ ಪ್ರಾಣ ಪಕ್ಷಿ.
ಲೇ ಗೌಡ, ನಿನ್ನೆ ನಾನೇ ಪುಣ್ಯನೆಂದು ಬಂಡತನ ತೋರಿಸಿದ್ರ ಬಂದೂಕನ್ನು ಮುಷ್ಟಿಯಿಂದ ಮುರಿದು ಹಾಕಿ ನಿಮ್ಮೆಲ್ಲರ ಮೆಟ್ಟಿಯಾಗಿ ಇಲ್ಲದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ.
ಲೇ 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 ತಮ್ಮ ಗಜೇಂದ್ರ, ನಮ್ಮ ಗೌಡ್ರ ಮನೆಗೆ ಎಷ್ಟೋ ಜನ ಬಂದು ಮಟ್ಟ ಹಾಕ್ತಾರೆ ಅಂತ ಬಂದರ ಚಟ್ಟ ಚಟ್ಟ ಕಟ್ಕೊಂಡು ಲೇ ತಮ್ಮ, ಹುಷಾರಿಂದ ಮಾತಾಡ ಲೇ ತಮ್ಮ, ಹುಷಾರಿಂದ ಮಾತಾಡ.
ಸುಮ್ಮನೆ ಹೋಗಲು ಬಂದಿರಲೇ ಶೆಟ್ಟಿ. ಕಟ್ಟಿ ಹಾಕಿರುವ ನಮ್ಮಣ್ಣನನ್ನು ಬಿಡಿಸಿಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ ಈ ಗಜೇಂದ್ರ. ಸುಮ್ಮನೆ ನಮ್ಮಣ್ಣನ ಬಿಟ್ಟರೆ ಸರಿ, ಇರದಿದ್ರ ಪ್ರಾಣ ಪಕ್ಷಿ.
ಯಪ್ಪ ಸಾವ್ಕಾರ, ಇವನು ಬಿಟ್ಟು ಬಿಡ್ರಿ ಸುಮ್ಮನ, ಇಲ್ಲ ಅಂದ್ರೆ ನಮ್ಮನ್ನ ಮಾಡ್ತಾನ್ರಿ ಆ ಸಪ್ತ ಸಮಾನ. ಯಪ್ಪ ಹೋಗ ನಡ್ರಿ ಗಪ್ಪನ ಮನಿ ಹೋಗ್ ನಡ್ರಿ.
ಏ ರಾಜ, ಬಿಟ್ಟು ಬಿಡು ಈ ಕೆಟ್ಟ ರೈತನನ್ನ.
ಆಯ್ತು ಗೆಳೆಯ, ಈಗಲೇ ಬಿಚ್ಚಿ ಬಿಡ್ತೇನೆ. ಲೇ ದುಷ್ಟಗೌಡ, ಮತ್ತೆ ನನ್ನ ಮನೆತನದ ಮೇಲೆ ಅನ್ಯಾಯ ಮಾಡಿದ್ದೆ ಆದ್ರೆ ನಿಮ್ಮೆಲ್ಲರ ಮಣ್ಣು ಮುಗಿಸುವುದಕ್ಕಾಗಿ ಬಂದೇ ಬರುತ್ತಾನೆ ಈ ಗಜೇಂದ್ರ ಗಜಕೇಸರಿ. ಅಣ್ಣ, ಅಣ್ಣ
ನಡೆ ಅಣ್ಣ, ಹೋಗೋಣ ನಡೆ.
ಆಯ್ತು ಗೆಳೆಯ.
ಹೋಗೋಣ ನಡಿ. ಹೋಗಲೇ ಗಜೇಂದ್ರ, ಹೋಗು. ನಿನಗೊಂದು ಗತಿನ ಕಾಣಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ.
ಹೋಗು ಗಜ, ಹೋಗು. ಇದೇ ಶೇಡಿನ ಪ್ರತೀಕಾರವನ್ನು ನಾನು ತೀರಿಸಿಕೊಳ್ಳಬೇಕಾದರೆ ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ನಿನ್ನ ಹೆಂಡತಿಯ ಶೀಲಹರಣ ಅಂದಾಗ ತೀರುವುದು ಈ ಗೌಡನ ಹಠ. ಆ ನಂತರ ಹಾರಿ ಹೋಗುವುದು ನಿನ್ನ ಘಟ. ಲೇ ಶೆಟ್ಟಿ, ನಡೆ ಹೋಗೋಣ.
ಹೇಳ್ರಿ ಅಪ್ಪ, ನಡ್ರಿ ಅಪ್ಪ, ಒಳಗ ಹೋಗ್ ನಡ್ರಿ, ಹೋಗಿ ಸಮಾಧಾನ ನಡ್ರಿ, ನಿಮಗೆ ಹೇಳ್ಕೊಡ್ತಾನೆ ಎಲ್ಲ.
ಲಂಗಾಡವಣಿ ಮಸ್ತೈತಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ ಕೊಟ್ಟರ ಬರ್ತೈತಿ ಪುಣ್ಯ. ಲಂಗಾಡವಣಿ ಮಸ್ತೈತಲ್ಲ ಸೇವಂತಿ, ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ. ಸಾಯ ತನಕನ ದುಡ್ದು ಆತನಿ ಲಾವಣ್ಯ, ಸಾಯ ತನಕನ ದುಡ್ದು ಆತನಿ ಲಾವಣ್ಯ ಲಾವಣ್ಯ. ಲಾ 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 ಶೇಂಗಾ ಹೊಡೆ ತಿನ್ನೋದು ಬಿಟ್ಟು ಬೊಂಗ ಒದ್ರಕೊಂತ ಒದ್ರಕೊಂತ ನಿಂತೈತಲ್ಲ ನನ್ನ ಹೋರಿ ಅಂತ. ಏನು ಮಾಡ್ಬೇಕು ಅಂತ ನನ್ನ ಹೋರಿಗೆ ಒಂದು ನಮೂನಿ ಒದ್ರಾಕತ್ತು ಬಿಟ್ಟು ತುಂಡಿಗೆ ಇರ್ಲಿ, ಏನಾರ ಮಾಡಿ ನನ್ನ ಹೋರಿಗೆ ದೊಗಡ್ಯಾಗ ಅವನು
<laughs>
ಕೆದುರುದಿ ಅಂದ್ರೆ ಹೆಂಗ ಮಾಡಿ ನೀನು ಬರಬ್ಬರಿ ಕೆದರಾಕತೈತಿ. ಗೊಡ್ಡೆಯಾಗ ಹುಲ್ಲಿಲ್ಲ, ಅದಕ್ಕ ಕೆದರಾಕತೈತಿ. ನಾವು ಈ ನಾಟಕದ ಪುರ್ಸೊತ್ತೆ ಹುಲ್ಲಿ ಹೋಗಕ್ ತರಕದೆ ಜಾಗನ ಸಿಕ್ಕಿಲ್ಲ. ಬರ್ಲಿ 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 ಬರ್ಲಿ. ಯಾವ್ದೋ ಒಂದು ಹುಡುಗಿ ಮೇವಿನ ಗುಂಟು ಹೊತ್ಕೊಂಡು ಬರಾಕತೈತಿ. ಅದನ್ನ ಏನಾರ ಮಾಡಿ ನನ್ನ ಊರಿಗೆ ಮೆಲ್ಲಗ ಕಸ್ಕೊಂಡು ಹೋದ್ರ ಪಾಡ ಆತನ ಅಂತಾನೆ.
ಗಡ್ಬರ್ಸಿ ನನ್ನ ಕೆಲ್ಸಕ್ಕ ಹೊಂಟ್ರ, ಗಡ್ಬರ್ಸಿ ನನ್ನ ಕೆಲ್ಸಕ್ಕ ಹೊಂಟ್ರ, ನೋಟ ನನ್ನ ಮಾವ, ನನ್ನ ನೋಟ ನನ್ನ ಮಾವ, ನೋಟ ನನ್ನ ಮಾವ, ನನ್ನ ನೋಟ ನನ್ನ ಮಾವ, ಕಮಾವು ಜೈಲ ಉಸಿರು ಜೈಲ, ಕಮಾವು ಜೈಲ ಉಸಿರು ಜೈಲ, ಬಗತಾಯಿ ಮಾವ, ಟಮಾಟ ಮತ್ತು ಬಗತಾಯಿ ಮಾವ, ಬಗತಾಯಿ ಮಾವ, ಟಮಾಟ ಮತ್ತು ಬಗತಾಯಿ ಮಾವ.
ಯಾರದಿರಿ ಬಾಯಿಯವ್ರ? ಸ್ವಲ್ಪ ನಿಂತರ ನಿಲ್ತಿರ ಅಂದೆ.
ಯಾಕ್ರಿ ಮಂಜು ಅವ್ರ ಹಂಗ್ಯಾಕ ಬೆಕ್ಕಿಡಿಯವ್ರಂಗ ಬೆನ್ನ ಹತ್ತಿರಿ?
ಹ, ನಾ ಬೆಕ್ಕಿಡವಲ್ಲ ಚಿನ್ನ, ಬೇಕ ಅಂದ್ರ ನಿಮ್ಮಂತರ್ನ ಪರ್ಕಾರ ಪರ್ಕಾರ ಹಿಡುವ ಅಂದೆ.
ಯವು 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 ನನ್ನ ಪರಕಾರದಾಗಿನ ಪಾರ್ಲೆಜಿ ಬಿಸ್ಕೆಟ್ ನೀ ನನ್ನ ಪರಕಾರ ಹಿಡಿಬೇಕಾದ್ರ ನಮ್ಮಪ್ಪನ ಪರ್ಮಿಷನ್ ಬೇಕ.
ಕೇಕೆ ಕೇಕೆ. ನಿಮ್ಮ ಅಪ್ಪನ ಪರ್ಮಿಷನ್ ಯಾಕೆ ಬೇಕಲೇ ಸೇವಂತಿ? ನಂದು ನಿಂದು ಮನಸ್ಸೈತಿ ಅಂದ ಮ್ಯಾಲ ಇಂದ ಈಗ ಇಲ್ಲೇ ಮಾಡೋಣ ಫಸ್ಟ್ ನೈಟ್ ಐನಾಗ ಅಂದೆ.
ಅಯ್ಯಯ್ಯಯ್ಯ ಜೋಕುಮಾರ, ಹಳೆ ಜೋಕುಮಾರ, ನಿನ್ನ ಫಸ್ಟ್ ನೈಟ್ ಬೇಡ, ನಿನ್ ಲಾಸ್ಟ್ ನೈಟ್ ಬೇಡ, ನಿನ್ ಜೊತೆ ನಂದೇನ್ ಮಾತು? ಸರಿ ದಾರಿ ಬಿಡು, ಹೊರ್ಕಿನ.
ಹೋಗ್ಬಾರ್ ತಡಿಯ, ಮಾತಾಗ ಮಳ್ ಮಾಡಿ ಹೋಗ್ಬಾರ್ ತಡಿ. ಏನೋ ಚಿನ್ನ, ನೀವು ಹೋದ್ರ ಬರೋದಿಲ್ಲ ಹೊಳ್ಳಿ ಅಂದಂಗ. ಮತ್ತ ನೀನ ಯಾರ ಹೊಲಕ್ಕೆ ಹೋಗಿದ್ದಿ? ಹಸಿರು ಹೊಲಕ್ಕೂ ಯಾಕ ಕುಡ್ಕೊಂತ ತಗೊಂಡ ಕಡೆಗೆ ದೊರ್ನರ್ ಗುಡ್ಡರ ಸರಿಂಗಿಟ್ಟಿ ಹೋಗಿದ್ದಿಲ್ಲ ಅಂದೆ.
ಯಾರು ಹೊಲಕರೆ ಯಾಕೆ ಹೋಗ್ಲಿ? ಸಂಜು ಇದ್ದ ಬಾಜು ಪೂರ, ಅವನ ಮಾಡಕಶ ನೋಡು ಪೂರ.
ಯೋ ಆ ಆ ಸಂಜೆ ಮಗ ಮಾಡಿ ಕಳ್ಸ್ಯಾನ ಹೋದ.
ಆ
ಅಯ್ಯಯ್ಯವ್ವ, ಹೋದ್ರಿ ಹೋತ್ ಏನು ಉಳಿಲಿಲ್ಲ, ಮಾನ ಮೊರದಿ ಎಲ್ಲ ಹೋದ್ರಿ.
ಹಂಗ್ಯಾಕ?
ಹಾ ಸಂಜೆ ಈಕಿನ ಕರ್ಕೊಂಡು ಹೋಗಿ ಕಬ್ಬಿನ್ಯಾಗ ಮಾಡಿ ಕಳ್ಸ್ಯಾನ ಅಂದ ಮ್ಯಾಗ ಇನ್ನೇನು ಉಳಿತ್ರಿ?
ಹ್ಮ್
ಎಲ್ಲ ಮಾನ ಮರದಿ ಹೋತಲ್ಲ ನನ್ನ ಹುಡುಗಿ. ನಿನ್ನ ಸಣ್ಣಾಗಿದ್ದಾಗ ಸುಮ್ಮನೆ ಗುಂಡಿ ತೆಗೆದು ರೊಟ್ಟೆ ಬೆಣ್ಣೆ ಮಾಡಿ ತಿನ್ನುತ್ತಿದ್ದಿಲ್ಲ ನನ್ನ ಹುಡುಗಿ. ನೀ ಸಾಲಿಗೆ ಬರೋದಿಲ್ಲ ಅಂದ್ರ ಸಾಲಿಯಿಂದ ನನ್ನ ಸೈಕಲ್ ಮ್ಯಾಗ ಕುರ್ಸ್ಕೊಂಡು ಹೋಗಿ ಸಮಾಧಾನ ಮಾಡ್ತಿದ್ದಿಲ್ಲ ನನ್ನ ಹುಡುಗಿ. ನೀನು ಹೆಂಗರ ನನ್ನ ಮನ್ಯಾಂಗ ಆತು ನನ್ನ ಬಂಗಾರಿ.
ಅಯ್ಯೋ, ಇವೇನ್ ನಗಾಕತ್ತಾನೋ ಅಳಕತ್ತಾನೋ ಒಂದು ಗೊತ್ತಾಗವಲ್ ನನಗ. ಅಳಕತ್ತಾನ.
ಲೇ ನೀನೇನ್ಲೇ ಹಿಂಗ್ಯಾಕ್ ಅಳಾಕತ್ತೀವಿ? ಯಾರ ಸತ್ತಾರನ?
ಅಲ್ಲಲ್ಲಿ ಹಾ ಸಂಜಾ ಮಾಡಿ ಕಳಿಸ ನನ್ನ ಮ್ಯಾಲ ಮತ್ತೆ ಅಳೋದ್ ಬಿಟ್ಟು ಅವನು ಅವನು ಬೆಕ್ಕಿ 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 ನಾಲ್ಕು ತಮ್ಮ ನೀನು ನೀನ್ ಅವನ.
ಏ ನಿಮ್ಮಪ್ಪನ ಅವ ಏನ್ ಮಾಡೋದಂತ ನೀ ಹೇಳಾಕತ್ತಿ?
ಹಾ ಸಂಜಾ ನಿನ್ನ ಕಬ್ಬಿನ ಕರ್ಕೊಂಡು ಹೋಗಿ ಕೈಯಾಡ್ಸಿ ಕುಯ್ಯಾಡ್ಸಿ ಲವ್ ಮಾಡ್ಯಾನ ಹುಡುಗಿ, ನಿನ್ನ ಲವ್ ಮಾಡ್ಯಾನ.
ಸೋದಾತ್ ನೋಡು. ವೆಂಕಟರಮಣ ಗೋವಿಂದ ಗೋವಿಂದ,
ರಾಮ್ ರಾಮ್ ಗೋವಿಂದ ಗೋವಿಂದ.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಏ ಲವ್ ಏನ್ ಮಾಡ್ತಾನ್ಲೇ ದೇವದಂತವನ? ನನ್ನ ಹಾಕಳಕ ಈ ಮೇವ್ ಮಾಡ ಕಳ್ಸಣವ, ಅದನ್ನ ಬಿಟ್ಟು ಏನು ಮಾಡಿಲ್ಲವ.
ಹ ಈಗ ಆ ಸಂಜೆ ನಿನ್ನ ಏನು ಮಾಡಿಲ್ಲದಲ್ಲ ನಗರ. ಈಗ ನಿನ್ನ ಮಾತು ಕೇಳಿ ನನಗೆ ಈಗ ಆತ ನೋಡಿ ಒಂದು ನಮೂನೆ ಹೃದಯದ ಯಾವ್ದವು ನಾವು ನಂಗ ಖುಷಿ.
ಏನು ಮಾಡಿ ಕಳ್ಸಿಲ್ಲೋ ನನ್ನ ಚೊನ್ನ.
ಹಂಗಂದ್ರ ನಾನು ಕೊಡುವೆ ನಿನಗೊಂದು ಬಹುಮಾನ,
ನನ್ನ ಪ್ರೀತಿಗೆ ಕೊಡೋ ಹಾಗಾದ್ರೆ ನೀನೇ ಬಹುಮಾನ.
ನಾನು ಕೊಡುವೆ ನಿನಗೊಂದು ಬಹುಮಾನ. ಹಾಡಿ ಹಾಸಿ ಪುರ್ಜನ ಕುಂತ ಜನಕ ಒಂದು ಕೇಕಿ ಒಂದು ದೂರ ಹಾರುವಂಗ ಹಾಡ.
ಮತ್ತೆ ಆಗ್ತಡ ಜಾರ್ಸವನ.
ಹುಡುಗಿ ಹುಚ್ಚಾಗೋಣ ಒಂದು ಬಗಿ.
ಬಾದಾಮಿ ಕೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾದುಂಡನ ಬೆಲ್ಲದ ಕೋರಿ. ಬಾದಾಮಿ ಕೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾದುಂಡನ ಬೆಲ್ಲದ ಕೋರಿ, ನಾಚ ಬ್ಯಾಡ ನಾರಿ ಬಾದುಂಡನ ಬೆಲ್ಲದ ಕೋರಿ.
ನಾಟಕ ಪೀಸ ಹೊಡಿತಾವ ನಿನಗಲ್ಲ ಕಂಸ. ಹದಿನೆಂಟು ಹುಡುಗಿ ನೀನ, ಬಾನನ್ನ ಹಾಡ ಕೇಳಬಾರ. ಗಾಡಿ ಐತಿ ನಾಟಕ ಪೀಸ, ಹೊಡಿತಾವ ನಿನಗಲ್ಲ ಕಂಸ. ಹದಿನೆಂಟು ಹುಡುಗಿ ನೀನ, ಬಾನನ್ನ ಹಾಡ ಕೇಳಬಾರ. ಮುರುಡಂಗಿ ಬಂದ ಮಾರಿಯ ಮ್ಯಾಲ ಆಗಿದಳ ಹುಡುಗದಗಿ. ನಾಚ ಬ್ಯಾಡ ನಾರಿ, ಬಾದುಣ್ಣದ ಗಲ್ಲದ ಪೂರಿ. ನಾಚ ಬ್ಯಾಡ ನಾರಿ, ಬಾದುಣ್ಣದ ಗಲ್ಲದ ಪೂರಿ.